Oh all my beautiful viewers, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತು ಒಂದು ಸ್ಪೆಷಲ್ ವ್ಲಾಗ್ ಜೊತೆಗೆ ನಾನು ಬಂದಿದ್ದೀನಿ. ಏನಂತ ಹೇಳಿದ್ರೆ, ಮನೆಗಳು ಯಾಕೆ ಜಾಸ್ತಿ ಆಗ್ತಾ ಇದೆ ಅಂದರೆ ಇ ಎಮ್ ಐ ಈಸಿಯಾಗಿ ಸಿಗ್ತಾ ಇದೆ ಅಂತ. ಕಾರ್ಗಳು, ವೆಹಿಕಲ್ಸ್ ಯಾಕೆ ಜಾಸ್ತಿ ಆಗ್ತಾ ಇದೆ ಅಂದರೆ ಈಸಿಯಾಗಿ ಇ ಎಮ್ ಐ ಸಿಗುತ್ತೆ ಅಂತ. ಸ್ವಲ್ಪ ದುಡ್ಡನ್ನ ನಮ್ಮ ಸೇವಿಂಗ್ಸಲ್ಲಿ ಇಲ್ಲಾಂದರೆ ನಮಗೆ ಬರೋ ಇನ್ಕಮಲ್ಲಿ ಕೊಟ್ಬಿಟ್ರೆ ಅದು ನಮಗೇನಾಗುತ್ತೆ ಅಂದರೆ ಕಷ್ಟ ಅಂತ ಫೀಲ್ ಆಗಲ್ಲ. ನಮ್ಗೆ ಒಂದು ಮೆಂಟಲಿ ಕೂಡ ನಾವು ಪ್ರಿಪೇರ್ಡ್ ಆಗಿಬಿಟ್ಟಿರ್ತೀವಿ. ನಮ್ಗೆ ಇಷ್ಟು ಸ್ಯಾಲ್ರಿ ಬರುತ್ತೆ, ಇಷ್ಟು ಇ ಎಮ್ ಐಗೆ ಹೋಗುತ್ತೆ, ಇಷ್ಟು ನಮ್ಮದಾಗುತ್ತೆ ಅಂತ. ಅದೇ ರೀತಿಲಿ ಇವಾಗ ಚಿನ್ನ ಕೂಡ ನಡೀತಾ ಇದೆ. ಇ ಎಮ್ ಐ ರೀತಿ ಇಲ್ಲಿ ಈ ಚಿನ್ನ ಕೊಟ್ಟರೆ ಯಾರು ಬೇಡ ಅಂತ ಹೇಳ್ತಾರೆ. ನಾನು ಅದೇ ವಿಷಯನೇ ನನ್ನ ತಲೆಗೆ ಬಂದಿದ್ದು. ನಾವೊಂದು ರಿಜಿಸ್ಟ್ರೇಷನ್ಗೆ ಹೋಗಿದ್ವಿ. ರಿಜಿಸ್ಟ್ರೇಷನಲ್ಲಿ ಅವ್ರು ನಮ್ಮನ್ನು ಬಂದು ಮಾತಾಡಿಸಿ, ನೋಡಿ ಇದು ಇ ಎಮ್ ಐಯಲ್ಲಿ ಇದೆ ಅಂತ ಹೇಳಿಬಿಟ್ಟು ಮಾತಾಡ್ಸಿದ್ರು. ನಾನು ಇದನ್ನು ಪ್ರಮೋಟ್ ಮಾಡ್ತಾ ಇಲ್ಲ, ಇನ್ ಕೇಸ್ ಯಾರಿಗಾದರೂ ಬೇಕಿದ್ರೆ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಕಲೆಕ್ಷನ್ಸ್ ಕೂಡ ಅಮೇಝಿಂಗ್ ಆಗಿದೆ ಅಂತಲೇ ಹೇಳ್ಬೋದು. ನಾನು ಆ ಕಂಪನಿ ಹೆಸರು ಕೂಡ ಹೇಳ್ತಾ ಇಲ್ಲ. ಇನ್ ಕೇಸ್ ಯಾರಿಗಾದರೂ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ನೀವು ಕೇಳಿದ್ರೆ ಯಾವ ಕಂಪ್ನಿ ಏನದು ಅಂತ ಹೇಳ್ಬಿಟ್ಟು ನಾನು ನಿಮಗೆ ಮೆನ್ಷನ್ ಮಾಡ್ತೀನಿ. ಇದು ಪ್ರಮೋಷನ್ ಅಲ್ಲದೆ ಇರೋದ್ರಿಂದ ನನಗೆ ಈಸಿ ಅನಿಸಿದ್ದಕ್ಕೆ ನಾನು ಇದನ್ನು ಹಾಕ್ತಾಯಿದ್ದೀನಿ. ಕೊನೆಯಲ್ಲಿ ನಾನು ಕೂಡ ಹೇಳ್ತೀನಿ ಏನೇನು ತೊಗೊಂಬಂದೆ, ಎಷ್ಟು ಇ ಎಮ್ ಐ ಆಯಿತು ಅಂತ ಹೇಳ್ಬಿಟ್ಟು. ಇವಾಗ ಫಸ್ಟಿಗೆ ಕಲೆಕ್ಷನ್ಸ್ ಬಗ್ಗೆ ನೋಡೋಣ, ಆಮೇಲೆ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಇದು ಚಿನ್ನದ ಒಡವೆಗಳು, ಇನ್ಕ್ಲೂಡಿಂಗ್ ಇದರಲ್ಲಿ ಜಾಸ್ತಿ ಇರೋದು ವಜ್ರ. ನಾನಿಲ್ಲಿ ನಿಮಗೆ ತೋರಿಸ್ತಾ ಇರೋದು ಎಷ್ಟು ಕಡೆ ಇದೆಯೋ ಅದೆಲ್ಲನೂ ವಜ್ರದ ಒಡವೆಗಳು. ಚಿನ್ನ ಮಾತ್ರ ಅಲ್ಲ, ವಜ್ರ ಕೂಡ ನಿಮಗೆ ಇ ಎಮ್ ಐಯಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ವಜ್ರದ ಒಡವೆಗಳನ್ನ ನೀವು ಎಲ್ಲಿ ತೊಗೊಂಡಿರ್ತೀರ ಅಲ್ಲೇ ರೀಪ್ಲೇಸ್ಮೆಂಟ್ ಮಾಡಬೇಕು. ಅದು ಒಬ್ಬರು ಒಂದು ಅಂಗಡೀಲಿ ನಾವು ವಜ್ರ ತೊಗೊಂಡು ಇನ್ನೊಂದು ಅಂಗಡೀಲಿ ಹೋಗಿ ನಾವು ಅದನ್ನು ಸೇಲ್ ಮಾಡೋದಕ್ಕೆ ಹೋದರೆ ಅದಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಸಿಗೋದಿಲ್ಲ. ಯಾಕೆಂದರೆ ಅವ್ರ ಬ್ರ್ಯಾಂಡೆಡ್ನವ್ರದ್ದು ಬೇರೆ ಬೇರೆ ಥರ ಇಶ್ಯೂಸ್ ಇರುತ್ತೆ ಅಂತ ನಾನು ಅನ್ಕೋತೀನಿ. ಅದ್ರ ಬಗ್ಗೆ ತುಂಬ ಐಡಿಯಾಸ್ ಇಲ್ಲ. ಒಟ್ಟಿನಲ್ಲಿ ನಾವು ಎಲ್ಲಿ ಬೈ ಮಾಡ್ತೀವಿ ಅಲ್ಲಿ ಮಾತ್ರನೇ ಅದಕ್ಕೆ ರೀಸೇಲ್ ವ್ಯಾಲ್ಯೂ ಸಿಗುತ್ತೆ. ಇಲ್ಲೂ ಕೂಡ ಸೇಮು, ನೀವೇನು ಬೈ ಮಾಡ್ಕೊಂಡಿರ್ತೀರ ಅದೇ ಥರನೇ ನಿಮಗೆ ವಾಪಸ್ ಬರುತ್ತೆ. ಆಮೇಲೆ ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ಚಿನ್ನ ಬೇಗ ಹೆಚ್ಚು ಕಮ್ಮಿ, ದಿನ ಕಮ್ಮಿ ಆಗ್ಬೋದು, ದಿನ ಜಾಸ್ತಿ ಆಗ್ಬೋದು, ಆ ಥರ ಇರುತ್ತೆ. ಆದರೆ ವಜ್ರ ಮಾತ್ರ ಇಂತಿಷ್ಟು ಪರ್ಸೆಂಟ್ ಅಂತ ಜಾಸ್ತಿ ಆಗುತ್ತೆ ವರ್ಷಕ್ಕೆ ಒಂದು ಸತಿ. ನೀವು ಈ ವರ್ಷ ತೊಗೊಂಡು ಮುಂದಿನ ವರ್ಷ ಸೇಲ್ ಮಾಡ್ತೀನಿ ಅಂದರೆ ಅಲ್ಲೇ ಹೋಗಿ ಸೇಲ್ ಮಾಡಬೇಕಾಗುತ್ತೆ. ಇನ್ನೊಂದೇನು ಅಂತ ಹೇಳಿದ್ರೆ, ಎಷ್ಟು ಜಾಸ್ತಿ ಆಗಿರುತ್ತೋ ಅದನ್ನು, ಅಂದರೆ ಹಳೇದನ್ನು ಸೇರಿಸಿ ನಿಮಗೆ ಹೊಸದು ರೇಟಿಗೆ ಅವರು ತೊಗೋತಾರೆ. ಬೇರೆ ಬೇಕಿದ್ರೂ ತೊಗೋಬೋದು, ಇಲ್ಲ ಅಂತ ಹೇಳಿದ್ರೆ ಮಾರ್ಬಿಟ್ಟು ನಿಮ್ಗೆ ದುಡ್ಡು ಬೇಕಿದ್ರೆ ದುಡ್ಡು ಕೂಡ ತೊಗೋಬೋದು. ಇಲ್ಲಿ ನಾನು ಹೋಗಿದ್ದ ಕಡೆ ಸ್ವಲ್ಪ ಚಿನ್ನದ ಕ್ಯಾರೆಟ್ ಕಮ್ಮಿ ಇತ್ತು. ಅಂದರೆ ಇನ್ ಕೇಸ್ ನೀವು ಅಂಗಡಿಗೆ ಹೋದರೆ ಅಲ್ಲೂ ಜಾಸ್ತಿ ಇರೋದು ಕೂಡ ಸಿಗುತ್ತಂತೆ. ಇಲ್ಲಿ ಸೇಲ್ಸ್ ಅಂತ ಹಾಕಿದ್ರು ದೊಡ್ಡಬಳ್ಳಾಪುರದಲ್ಲಿ. ನಾನು ನಮ್ಮ ತಾಯಿ ಇಬ್ಬರೂ ಹೋಗಿದ್ವಿ, ನೋಡಿದ್ವಿ. ಇವತ್ತಿನ ಏನು ರೇಟ್ ಇರುತ್ತೆ ಅದೇ ರೇಟಿಗೆ ನಿಮಗೆ ಕೊಡ್ತಾರೆ.
ಈ ಆಫರು ದೊಡ್ಡಬಳ್ಳಾಪುರದಲ್ಲಿ ಎರಡೇ ದಿವಸ ಇದ್ದಿದ್ದು, ಮೂರನೇ ದಿವಸ ನಾಲ್ಕನೇ ದಿವಸಕ್ಕೆ ಎಕ್ಸ್ಟೆಂಡ್ ಮಾಡಿದರು. ಕಲೆಕ್ಷನ್ಸ್ ಮಾತ್ರ ಅಮೇಝಿಂಗ್ ಅಂತಲೇ ಹೇಳ್ಬೋದು. ನಾವು ಹೋಗಿ ವಿಸಿಟ್ ಮಾಡಿದ್ವಿ. ತುಂಬ ಏನು ನೀವು ಡಾಕ್ಯುಮೆಂಟ್ಸ್ ಎಲ್ಲ ಏನು ಕೊಡಬೇಕಾಗಿಲ್ಲ. ಇ ಎಮ್ ಐಗೆ ಆದರೆ ಒಂದು ten percent, fifteen percent, twenty percent ನೀವು ದುಡ್ಡು ಕಟ್ಟಬೇಕಾಗತ್ತೆ. ಅಂದರೆ ನೀವು ಒಡವೆ ಜಾಸ್ತಿ ತೊಗೊಂಡಷ್ಟು ಬೇಕಿದ್ರೆ ಪರ್ಸೆಂಟೇಜ್ ಕಮ್ಮಿ ಮಾಡಿಕೊಡ್ತಾರೆ. ಇನ್ ಕೇಸ್ ನೀವು ಒಂದು ಎರಡು ಲಕ್ಷ ರೂಪಾಯಿದು ಒಡವೆ ತೊಗೊಂಡ್ರೆ ಒಂದು ಮೂವತ್ತರಿಂದ ಐವತ್ತು ಸಾವಿರ ರೂಪಾಯಿ ಕಟ್ಟಬೇಕಾಗ್ಬೋದು. ಅದನ್ನು ನೀವು ಬೇಕಿದ್ರೆ ಕೇಳ್ಕೊಂಡ್ರೆ ಕಮ್ಮಿ ಕೂಡ ಮಾಡಿಕೊಡ್ತಾರೆ. ಅಷ್ಟನ್ನು ಕಟ್ಟಿದ್ರೆ ಸಾಕು, ನಿಮಗೆ ಮನೆಗೆ ಒಡವೆ ಬರುತ್ತೆ. ನೀವು ಆಮೇಲೆ ಇ ಎಮ್ ಐನ ಪೇ ಮಾಡಬೇಕಾಗತ್ತೆ. ಸರಿ, ಇ ಎಮ್ ಐಗೆ ಏನೇನು ಕೊಡಬೇಕು ಸಾಧನಾ ಅಂತ ಕೇಳಿದ್ರೆ, ನಿಮಗೆ ಏನೂ ಕೇಳ್ತಾ ಇಲ್ಲ ಅವರು. I T returns ಇದ್ದರೆ ಸಾಕಂತೆ, ನಿಮಗೆ ಇ ಎಮ್ ಐ ಸಿಕ್ಬಿಡತ್ತೆ. ಅದು ವರ್ಷಗಟ್ಟಲೆ ಕಟ್ಟಬೇಕಾಗಿರೋದಿಲ್ಲ. Three months to four months ಇದ್ದರೆ ಸಾಕು ಅಂತ ಹೇಳಿದ್ರು. ಆ್ಯಕ್ಚುಲ್ ಟೂ ಮಂತ್ಸ್ದೇ ಸಾಕಂತೆ. ಇನ್ ಕೇಸ್ ಆಗಿದ್ದರೆ ತ್ರೀ ಟು ಫೋರ್ ಮಂತ್ಸ್ ಇದ್ರೂ ಓಕೆ. ಎಲ್ಲ ಕಲೆಕ್ಷನ್ಸು ಮಸ್ತಾಗಿತ್ತು. ನಾನು ಏನು ಹೇಳ್ತೀನಿ ಅಂದರೆ, ವಜ್ರದ ಮೇಲೆ ನಾನೇನು ಮಾತಾಡೋದಕ್ಕೆ ಇಷ್ಟಪಡಲ್ಲ. ಇನ್ ಕೇಸ್ ನಿಮಗೆ ಚಿನ್ನ ಬೇಕಿದ್ದರೆ ಹೋಗಿ ಬೈ ಮಾಡಿ ಇ ಎಮ್ ಐಯಲ್ಲಿ ತೊಗೊಳ್ಳಿ ಅಂತ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ವಜ್ರ ಒಂದು ಅಂಗಡೀಲಿ ತೊಗೊಂಡಿದ್ರೆ ಇನ್ನೊಂದು ಅಂಗಡಿಯವ್ರು ಒಪ್ಪಲ್ಲ. ಇನ್ ಕೇಸ್ ಬ್ರ್ಯಾಂಡೆಡೇ ಆಗಿದ್ರಿ, ನೀವು ತನಿಷ್ಕಾಗೆ ಹೋಗಿ, ಧವನಮ್ಗೆ ಹೋಗಿ, ಎಲ್ಲಿಗೆ ಹೋದ್ರೂ ಆಯಾ ವಜ್ರದ ಅಂಗಡಿಗಳಿಗೆ ಮಾತ್ರ ಆ ವಜ್ರದ ಬೆಲೆ ಅಂತ ಹೇಳ್ಬೋದು. ಯಾಕೆಂದರೆ ಇವ್ರದ್ದು ವಜ್ರನ ಅವ್ರು ಒಪ್ಪಲ್ಲ, ಅವ್ರ ವಜ್ರನ ಇವ್ರು ಒಪ್ಪಲ್ಲ ಅನ್ನೋ ರೀತಿಯೇ ಅದು ಕಾಂಟ್ರವರ್ಸೀಸ್ ಇದೆ. ಆದರೆ ಅದನ್ನು ಯಾರೂ ಮೆನ್ಷನ್ ಮಾಡಲ್ಲ. It's okay, ಅದು ಪ್ರಾಬ್ಲಮ್ ಏನಲ್ಲ. ಯಾಕೆಂದರೆ ನಿಮ್ಗೆ ಹೋಗಿದ ತಕ್ಷಣ ಅದೇ ಅಂಗಡೀಲಿ ನಿಮ್ಗೆ ರಿಟರ್ನ್ಸ್ ಬರುತ್ತೆ. ನೀವು ದೊಡ್ಡಬಳ್ಳಾಪುರದಲ್ಲೇ ತೊಗೊಂಡಿರಿ, ಬೇರೆ ಕಡೆನೇ ತೊಗೊಂಡಿರಿ, ಬ್ಯಾಂಗ್ಳೂರಲ್ಲಿ ತೊಗೊಂಡಿರಿ, ಮುಂಬೈಯಲ್ಲಿ ತೊಗೊಂಡಿರಿ, ಬೇರೆ ಯಾವುದೇ ಊರಲ್ಲಿ ತೊಗೊಂಡಿರಿ, ಸೇಮ್ ಕಂಪನಿಗೆ ಹೋಗ್ಬೇಕಷ್ಟೇ, ಬೇರೆ ಏನು ಇಶ್ಯೂಸ್ ಇರೋದಿಲ್ಲ. ನನ್ನ ಹತ್ರ ಒಂದು ಸ್ವಲ್ಪ ಒಡವೆಗಳಿದೆ, ಆದರೆ ನಾನು ಈ ಕಂಪನೀಲಿ ತೊಗೊಂಡಿಲ್ಲ. ನನಗಿದು ಹೊಸ ಕಂಪನಿ ಅಂತ ಅನ್ನಿಸ್ತು. ಸುಮಾರು ಕಡೆ ನಾನು ಇದು ವಿಷಯ ನಂಗೆ ಕೇಳಿರಲಿಲ್ಲ. ಆದರೆ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ತುಂಬ ಹಳೇದಿದು, ಮತ್ತು ಇದೊಂಥರ ಎನ್ ಜಿ ಒ ಥರನೂ ಕೆಲಸ ಮಾಡ್ತಿದೆ ಅಂತ ಅವ್ರು ನನ್ನ ಹತ್ರ ಹೇಳಿದ್ರು. ಇನ್ ಕೇಸ್ ಯಾರಿಗಾದರೂ ಬೇಕಿದ್ದರೆ ಅವ್ರದ್ದು ಫೋನ್ ನಂಬರ್ ಕೂಡ ನಾನು ನಿಮಗೆ ಪರ್ಸ್ನಲಾಗಿ ಕೊಡ್ತೀನಿ, ನಾನು ಚಾನಲ್ ಮುಖಾಂತರ ಹಾಕಲ್ಲ. ಯಾಕೆ ಅಂದರೆ ಇದು ನೆಗೆಟಿವ್ ಆದರೂ ಆಗ್ಬೋದು, ಪಾಸಿಟಿವ್ ಆದರೂ ಆಗ್ಬೋದು. ನಾನು ಪಾಸಿಟಿವ್ನೆಸ್ಸಿಗೆ ಜಾಸ್ತಿ ಬೆಲೆ ಕೊಡ್ತೀನಿ. ನಾನು ಯಾವುದೇ ರೀತಿಯ ಸ್ಪಾನ್ಸರರ್ ವೀಡಿಯೋಸ್ನ, ಅದು ಮಿಸ್ಲೀಡಿಂಗ್ ಸ್ಪಾನ್ಸರರ್ ವೀಡಿಯೋಸ್ನ ಮಾಡಲ್ಲ. ಇನ್ ಕೇಸ್ ಇದು ಯಾಕೆ ಮಿಸ್ಲೀಡಿಂಗ್ ಅಂತ ಹೇಳ್ತಾ ಇದ್ದೀನಿ ಅಂದರೆ, ವಜ್ರದ ಮೇಲೆ ನನಗೆ ಇದು ಕಾನ್ಫಿಡೆನ್ಸ್ ಇಲ್ಲ. ಅಲ್ಲಿ ನಿಮಗೆ ಚೆಕ್ ಮಾಡೇ ಕೊಡ್ತಾರೆ, ಆದರೂ ನಾನು ಆ ವಿಷಯಕ್ಕೆ ಹೋಗೋದಿಲ್ಲ. ನಿಮಗೆ ಬೇಕಿದ್ದರೆ ಇನ್ ಕೇಸ್ ಅದು ನಿಮ್ಮ ಪರ್ಸ್ನಲ್ ಇಂಟ್ರೆಸ್ಟು ನೀವು ತೊಗೋಬೋದು. ನಾನು ಪರ್ಸ್ನಲಾಗಿ ಹೋಗಿದಾಗ ಅಲ್ಲಿ ನನಗೆ ಇಷ್ಟ ಆಯಿತು ಅಂತಲೇ ಹೇಳ್ತೀನಿ. ನಾನು ಬೇರೆಯವ್ರಿಗೆ ರೆಕಮೆಂಡ್ ಮಾಡಲ್ಲ. ಅದು ನಿಮ್ಮ ಪರ್ಸ್ನಲ್ ಚಾಯ್ಸ್ ಆಗಿರಲಿ. ಕಲೆಕ್ಷನ್ಸ್ ಮಾತ್ರ ಅಮೇಝಿಂಗ್ ಅಂತಲೇ ಹೇಳ್ತೀನಿ. ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿತ್ತು. ನನಗಂತೂ ಸಖತ್ ಖುಷಿ ಆಯಿತು. ಹೋಗಿದ್ದಕ್ಕಂತೂ ನಿಜ ಮೋಸ ಇಲ್ಲ ಅಂತ ಹೇಳ್ಬೋದು. ಸೂಪರ್ ಕಲೆಕ್ಷನ್ಸ್ನ ಮಾತ್ರ ಕಣ್ ತುಂಬ ನೋಡ್ಕೊಂಡು ಬಂದ್ವಿ. ನಾನು ಹೋಗಿದ್ದ ಕಡೆ ನನ್ನ ಯಾವಾಗಲೂ ರೆಗ್ಯುಲರ್ ಹೋಗೋ ಚಿನ್ನದ ಅಂಗಡೀಲಿ ಕೂಡ ನಾನು ಹಾಕಿ ನೋಡಲ್ಲ, ನಂಗೆ ಅದು ಇಷ್ಟ ಆಗಲ್ಲ. ಮೇ ಬಿ ನಾನು ಬೈಯಿಂಗ್ ಯಾವ್ದು ಮಾಡಿರ್ತೀನೋ ಅದನ್ನು ಹಾಕಿ ನೋಡೋದಕ್ಕೆ ನಾನು ಇಷ್ಟಪಡ್ತೀನಿ. ನಾನು ಬೇರೆ ಯಾವುದಾದ್ರೂ ಅವ್ರು ಹಾಕಿ ನೋಡ್ತೀವಿ, ನೋಡಿ ಚೆನ್ನಾಗಿ ಕಾಣಿಸಿದ್ರೆ ತೊಗೊಳ್ಳಿ ಆ ಥರ ಎಲ್ಲ ಹೇಳಿದ್ರು, ನಂಗೆ ಅದು ಸರಿ ಅಂತ ಅನ್ಸಲ್ಲ. ಯಾಕೆ ಅಂತ ನಂಗೆ ಗೊತ್ತಿಲ್ಲ. ನಾನು ತುಂಬ ಕಡೆ ಅವಾಯ್ಡ್ ಮಾಡ್ತೀನಿ. ತೀರಾ ಬೇಕೇ ಬೇಕಾಗ್ಬೋದು, ಇಲ್ಲ ಇದನ್ನು ನೋಡಿದ್ರೆ ಇದನ್ನು ಟ್ರೈ ಮಾಡಿದ್ರೆ ಇದನ್ನು ಬೇಕು ಅಂತ ಅನಿಸ್ಬೋದು ಅನ್ನೋ ಹಾಗಿದ್ರೆ ಮಾತ್ರ ನಾನು ಟ್ರೈ ಮಾಡ್ತೀನಿ. ನಂಗೆ ಅದರ್ವೈಸ್ ಈ ಥರ ನೋಡೋದಕ್ಕೆ ಇಷ್ಟ ಆಗುತ್ತೆ. ಫಸ್ಟ್ ನಾವು ನೋಡಿದ್ಮೇಲೆ ಇಂಪ್ರೆಸ್ ಆಗಬೇಕು, ಆಮೇಲೆ ಹಾಕ್ಕೊಂಡ್ರೆ ಅದು ನಮಗೆ ಚೆನ್ನಾಗಿ ಕಾಣ್ತಾ ಇಲ್ವಾ ಅಂತ ಅಂದ್ಕೋಬೇಕು. ನೋಡಿದ್ದನ್ನೆಲ್ಲ ವೇರ್ ಮಾಡೋದು ನಂಗೆ ಇಷ್ಟ ಆಗಲ್ಲ. ನಾನು ಅದಕ್ಕೆ ನನಗೇನು ಅನಿಸಿದೆಯೋ ಅದನ್ನು ಮಾತ್ರನೇ ತೋರಿಸ್ತಾ ಇದ್ದೀನಿ. ಒಳ್ಳೆ ಕಲೆಕ್ಷನ್ಸ್ ಇದ್ದಿದ್ದಕ್ಕೆ ಮಾತ್ರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಇದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. ಇದು ಪರ್ಸ್ನಲಿ ನಂಗೆ ಸಖತ್ ಇಷ್ಟ ಆಯಿತು. ಅಮೇಝಿಂಗ್ ಕಲೆಕ್ಷನ್ಸ್ ಅನ್ನತ್ತಾನೆ ಹೇಳಬೇಕು. ನಾನು ಅದನ್ನು ಬೈ ಮಾಡೋಣ ಅಂತ ಅಂದ್ಕೊಂಡೆ. ನಾನು ಯಾಕೆ ಬೈ ಮಾಡಿಲ್ಲ ಅಂತಲೂ ಹೇಳ್ತೀನಿ. ನನಗೆ ಅದೇ ಅಲ್ಲೇ ಹೋಗಿ ಮಾಡಬೇಕು ಮಾರಬೇಕು ಅನ್ನೋದು ಒಂದಿರುತ್ತಲ್ಲ, ಅದರಿಂದ ಸ್ವಲ್ಪ ಹಿಂದು ಮುಂದೆ ನೋಡಿದೆ. ಅದು ಬಿಟ್ಬಿಟ್ಟು ಬೇರೆ ಏನೂ ಇಲ್ಲ. ಯಾಕೆಂದರೆ ನಾವಿರೋದು ದೊಡ್ಡಬಳ್ಳಾಪುರ, ಬ್ಯಾಂಗ್ಳೂರಲ್ಲಿ ಬ್ರ್ಯಾಂಚ್ ಇರೋದದು. ಅದರಿಂದ ಸ್ವಲ್ಪ ಹಿಂದು ಮುಂದೆ ನೋಡಿದ್ದೀನಿ ಅಷ್ಟೇ, ಬೇರೆ ಏನೂ ಇಲ್ಲ. ನೆಕ್ಸ್ಟ್ ಫರ್ದರಲ್ಲಿ ನಂಗೆ ಬೇಕು ಅಂತ ಅನ್ಸಿದ್ರೆ ಇಲ್ಲಿಗೆ ಹೋಗಿ ತೊಗೋಬೇಕು ಅಂತಲೂ ಕೂಡ ಮೆಂಟಲಿ ಪ್ರಿಪೇರ್ ಆಗಿದ್ದೀನಿ ಅಂತಲೇ ಹೇಳ್ಬೋದು. ಕಲೆಕ್ಷನ್ಸ್ ಮಾತ್ರ ಅಮೇಝಿಂಗ್, ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಇ ಎಮ್ ಐ ವ್ಯವಸ್ಥೆ ಸ್ವಲ್ಪ ಹೊಸದು ಅಂತಲೇ ಅನಿಸುತ್ತೆ. ಯಾಕಂದರೆ ನಾವು ರೆಗ್ಯುಲರಾಗಿ ಚಿನ್ನ ತೊಗೊಳ್ಳೋ ಅಂಗಡೀಲಿ ಹೋದರೂ ಕೂಡ ನಮಗೆ ನಮಗೆ ಫಸ್ಟೇ ಚಿನ್ನ ಕೊಡಲ್ಲ. ನಾವು ಎಷ್ಟೋ ಒಂದಿಷ್ಟು ದುಡ್ಡು ಅಂತ ಕಟ್ಟಿ ಅದನ್ನು ಮಂತ್ಲಿ ಮಂತ್ಲಿ ಕಟ್ತಾಯಿದ್ರು ಚಿನ್ನ ಅವರೇ ಇಟ್ಕೊಂಡಿರ್ತಾರೆ. ಆದರೆ ಇಲ್ಲಿ ನೀವು ಕಟ್ಟಿದ ತಕ್ಷಣವೇ, ದುಡ್ಡು ಕಟ್ಟಿದ ತಕ್ಷಣವೇ ನಿಮಗೆ ಚಿನ್ನ ಸಿಗುತ್ತೆ. ಇದೊಂದು ಬೆಸ್ಟ್ ಆಫರ್ ಅಂತಲೇ ಹೇಳ್ತೀನಿ. ನನಗಂತೂ ಇದು ತುಂಬಾ ಇಷ್ಟ ಆಯಿತು. ನಿಮಗೇನು ಅನಿಸುತ್ತೆ ಅಂತ ಹೇಳಿ. ಮತ್ತು ನಾನು ಇದು ಕ್ಯಾರೆಟ್ನ ಮೆನ್ಷನ್ ಮಾಡ್ತಾಯಿಲ್ಲ, ಯಾಕೆಂದರೆ ಒಂದೊಂದು ಒಂದೊಂದು ಒಡವೆ ಒಂದೊಂದು ಕ್ಯಾರೆಕ್ಟಲ್ಲಿದೆ, ಅದು ಪರ್ಸ್ನಲ್ ಚಾಯ್ಸಸ್ ಆಗುತ್ತೆ. ಯಾಕೆಂದರೆ ಎಲ್ಲದನ್ನು ಹೇಳೋದಕ್ಕಾಗೋದಿಲ್ವಲ್ಲ, ಯಾರ್ಯಾರಿಗೆ ಯಾವ್ಯಾವ ಕ್ಯಾರೆಕ್ಟರ್ ಚಿನ್ನ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ನಾನು ಹೇಳ್ತೀನಿ ಟ್ವೆಂಟಿ ಟೂ ಕ್ಯಾರೆಕ್ಟು ತೊಗೊಂಡ್ರೆ ಮಾತ್ರ ನಿಮಗೆ ವರ್ತ್ ಬೈ ಮನಿ ಅಂತಲೇ ಹೇಳ್ತೀನಿ. ನಾಳೆ ದಿವಸ ಏನಾದರೂ ನೀವು ರೀಸೇಲ್ ಮಾಡಬೇಕಾದ್ರೆ ಸ್ವಲ್ಪ ಕಮ್ಮಿ ದುಡ್ಡು ಬರುತ್ತೆ. ಆದರೆ ಟ್ವೆಂಟಿ ಟೂ ಕ್ಯಾರೆಟ್ ನೀವು ತೊಗೊಂಡಿದ್ರೆ, ಅಂದರೆ ಮಾಡೋಕ್ಕಾಗೋದು ಟ್ವೆಂಟಿ ಟೂನೇ, ಟ್ವೆಂಟಿ ಫೋರ್ ಮಾಡೋದಕ್ಕೆ ಒಡವೆಗಳನ್ನ ಮಾಡೋದಕ್ಕಾಗೋದಿಲ್ಲ. ಅದರಿಂದ ಟ್ವೆಂಟಿ ಟೂ ಅಂತ ಹೇಳ್ತೀನಿ. ಅದಕ್ಕಿಂತ ಸ್ವಲ್ಪ ಕಮ್ಮಿ ಇದ್ದರೆ ಸ್ವಲ್ಪ ವಿಚಾರಿಸ್ಬಿಟ್ಟು ತೊಗೊಳ್ಳಿ ಅಂತ ಮೆನ್ಷನ್ ಮಾಡ್ತಾಯಿದ್ದೀನಿ.
ಈ ವ್ಲಾಗ್ ಎಲ್ರಿಗೂ ಇಷ್ಟ ಆಗುತ್ತೆ ಅನ್ಕೋತೀನಿ, ಎಸ್ಪೆಷಲಿ ನಮ್ಮ ಹೆಣ್ಮಕ್ಳಿಗೆ. ಮತ್ತು ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ಕಮೆಂಟಲ್ಲಿ ತಿಳಿಸಿ, ನಾನು ಇದು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ವ್ಲಾಗ್ ಕೂಡ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಇದೊಂದು ಜೆನ್ಯನ್ ವೀಡಿಯೋ ಅಂತ ಮೆನ್ಷನ್ ಮಾಡ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮಗೆಲ್ಲ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಯಾಕೆ ಇಷ್ಟ ಆಯಿತು ಅಂತ ದಯವಿಟ್ಟು ಹೇಳಿ. ಇಷ್ಟ ಆಗಲಿಲ್ವಾ ಒಂದು ಡಿಸ್ಲೈಕ್ ಮಾಡಿ, ಯಾಕೆ ಇಷ್ಟ ಆಗಲಿಲ್ಲ ಅಂತ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಕೇಳಿಕೊಂಡು ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡಿಬಿಟ್ಟು ನೆಕ್ಸ್ಟ್ ವ್ಲಾಗ್ ಇನ್ನಷ್ಟು ಜಾಸ್ತಿ ಜಾಸ್ತಿ ಇನ್ಫಾರ್ಮೇಷನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಅದು ನಾಳಿನ ವ್ಲಾಗ್ಸಲ್ಲಿ. Love you all, bye bye.